Agni, forever on fire.
B P L card ರದ್ದು ಮಾಡ್ತಾ ಇರ್ತಕ್ಕಂಥ ಸರ್ಕಾರದ ವಿರುದ್ಧವಾಗಿ ಬಿಜೆಪಿ ಒಂದು ಕಡೆ ಸಮರವನ್ನು ಸಾರಿದೆ. ಎಕ್ಸ್ ಖಾತೆಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಆರೋಪವನ್ನು ಮಾಡಿದ್ದಾರೆ. ನೋಡಿ, ಇವ್ರಿಗೆ anna bhagya ಕೊಟ್ಟುಬಿಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತ ಜೋರು ಜೋರಾಗಿ ಅನೌನ್ಸ್ ಮಾಡ್ಕೊಂಡು ಎಲೆಕ್ಷನಲ್ಲಿ ಗೆದ್ಕೊಂಡ್ರು ಇವರು. ಗೆದ್ದಿದ್ದೆಲ್ಲ ಆಯ್ತು, ಈಗ anna bhagya ಕೂಡ ಕೊಡ್ತಾ ಇದ್ರು. ಈಗ ಅನ್ನಭಾಗ್ಯದ ಹೊರೆ ಹೊರಕಾಗ್ತಾ ಇಲ್ಲ ಇವ್ರ ಕೈನಲ್ಲಿ, ಜಾಸ್ತಿ ಆಗಿಬಿಡ್ತು ಅದರ ತೂಕ, ಅನ್ನಭಾಗ್ಯದ ಭಾರ ಜಾಸ್ತಿ ಆಯ್ತು ಇವ್ರಿಗೆ. ಅದಕ್ಕೇನು ಮಾಡ್ತಾ ಇದ್ದಾರೆ, ಕಾರ್ಡ್ ಇದ್ರೆ ತಾನೇ ಕೊಡೋದು ಅನ್ನಭಾಗ್ಯವನ್ನು, ಕಾರ್ಡ್ ರದ್ದು ಮಾಡಿಬಿಟ್ರೆ, ಕಾರ್ಡ್ ರದ್ದು ಮಾಡಿದ್ರೆ ಮುಗೀತಲ್ಲ, ಅನ್ನಭಾಗ್ಯ ಕೊಡೋ ಜರೂರತ್ತಿರಲ್ವಲ್ಲ ಆಗ. ಅದಕ್ಕೇನು ಮಾಡ್ತಾ ಇದ್ದಾರೆ ಇವರು, B P L card ರದ್ದು ಮಾಡಿದ್ದಾರೆ. ತೆರಿಗೆದಾರರು ಸರ್ಕಾರಿ ನೌಕರರಿಗೆ ಉಚಿತ ಅಕ್ಕಿ ಕೊಡಬೇಕಾ ಅಂತ ಹೇಳಿದ್ದಾರೆ. ಹಾಗಾದರೆ ಶಕ್ತಿ ಯೋಜನೆ ಅಡಿಯಲ್ಲೂ ತೆರಿಗೆದಾರರಿದ್ದಾರಲ್ಲಪ್ಪ. ಅನ್ನಭಾಗ್ಯಕ್ಕೆ ನೀವು ಟ್ಯಾಕ್ಸ್ ಕಟ್ಟೋರು, ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಅಂತ ನೀವು ಮಾತಾಡ್ತಾ ಇದ್ದೀರಿ. ಸರಿ ಆಯಿತು, ಅನ್ನಭಾಗ್ಯಕ್ಕೆ ಒಪ್ಕೊಂಬಿಡೋಣ. ಅನ್ನಭಾಗ್ಯಕ್ಕೆ ಯಾಕಪ್ಪ ಇನ್ಕಮ್ ಟ್ಯಾಕ್ಸ್ ಕಟ್ಟೋರಿಗೆ ನಾವು ಯಾಕೆ ಅನ್ನಭಾಗ್ಯ ಕೊಡೋಣ, ಸರ್ಕಾರಿ ನೌಕರಿಗೆ ಯಾಕೆ ಕೊಡೋಣ, ಎಲ್ಲ ಮಾತಾಡ್ತಾ ಇದ್ದೀರಿ ಅಲ್ವಾ ನೀವು, ನಿಮ್ಮದೇ ಪ್ರಶ್ನೆ ಇದು. ಆದರೆ ಶಕ್ತಿ ಯೋಜನೆ ಇನ್ನೂರು ಯೂನಿಟ್ ವಿದ್ಯುತ್ ಫ್ರೀ ಕೊಡ್ತಾ ಇದ್ದೀರಲ್ಲ, ಇದಕ್ಕೆ ತೆರಿಗೆದಾರರು ಬರಲ್ವೇ? ಹಾಗಾದರೆ ಯಾರ್ಯಾರ ಮನೆಗೆ ನೀವು ಇನ್ನೂರು ಯೂನಿಟ್ ಯೋಜನೆಗಳ ಒಂದು ಜಾರಿ ಮಾಡಿದ್ದೀರೋ ಅವ್ರ ಮನೆಯಲ್ಲಿ ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಇಲ್ವಾ? ಅದೆಲ್ರಿಗೂ ಒಂದೇ ಅಂತ ಮಾಡಿದ್ದೀರಿ. ಸರ್ಕಾರಿ ನೌಕರರು ಬಸ್ಸಲ್ಲಿ ಓಡಾಡಲ್ವಾ? ಹಾಗಾದರೆ ಬಸ್ಸಲ್ಲಿ ಓಡಾಡ್ತಾ ಇಲ್ವೇನ್ರಪ್ಪ ಸರ್ಕಾರಿ ನೌಕರರು? ವಿದ್ಯುತ್ ಯೋಜನೆ ಆಗಲಿ, ಶಕ್ತಿ ಯೋಜನೆ ಆಗಲಿ, ಈ ಕಡೆ ಮನೆಗೆ ಇನ್ನೂರು ಯೂನಿಟ್ಟು ಎಲ್ಲರೂ ಬಳಸ್ತಾ ಇದ್ದಾರೆ, ಎಲ್ಲರೂ ಪ್ರಯೋಜನ ಪಡ್ಕೊಳ್ತಾ ಇದ್ದಾರೆ. ಬಸ್ಸು ಎಲ್ಲ ಮಹಿಳೆಯರು ಓಡಾಡ್ತಾ ಇದ್ದಾರಪ್ಪ ಫ್ರೀಯಾಗಿ, ಅದರ ತೆರಿಗೆ ಕಟ್ಟೋರು ಇಲ್ವಾ? ಸರ್ಕಾರಿ ನೌಕರರು ಫ್ರೀ ಕರೆಂಟ್ ಪಡ್ಕೊಳ್ತಾ ಇಲ್ವಾ? ಹಾಗಾದರೆ ಶಕ್ತಿ ಯೋಜನೆಗೆ ಒಂದು ನ್ಯಾಯ, ಗೃಹಜ್ಯೋತಿ ಯೋಜನೆಗೆ ಒಂದು ನ್ಯಾಯ, ಅನ್ನಭಾಗ್ಯ ಯೋಜನೆಗೆ ಯೋಜನೆಗೆ ಒಂದು ನ್ಯಾಯನಾ? ಶೀಘ್ರದಲ್ಲೇ ಈಗ ಅನ್ನಭಾಗ್ಯ ಯೋಜನೆ B P L card ರದ್ದು ಮಾಡೋ ಮೂಲಕ ತಾವು ರದ್ದು ಮಾಡ್ತಾ ಇದ್ದೀರಲ್ಲ, ಇದೇ ರೀತಿ ಇಷ್ಟರಲ್ಲೇ ನಿಮ್ಮ ಶಕ್ತಿ ಯೋಜನೆ, ಗೃಹಜ್ಯೋತಿ ಯೋಜನೆಯಲ್ಲಿಯೂ ಕೂಡ ಶೀಘ್ರದಲ್ಲೇ ತಾವು ಕೋಕ್ ಕೊಡ್ತೀರಿ, ಕೊಡ್ತೀರಾ? ಅದಕ್ಕೂ ಹೇಳ್ಬಿಡ್ತೀರಾ, ಗುಡ್ ಬೈ ಹೇಳ್ಬಿಡ್ತೀರಾ? ಈ ಸರ್ಕಾರಕ್ಕೆ ಒಂದು ದೂರದೃಷ್ಟಿ ಇಲ್ಲ, ಒಂದು ಪ್ರಿಪರೇಷನ್ ಇಲ್ಲ ಇವ್ರಿಗೆ. ಈಗ ಗ್ಯಾರಂಟಿಗಳು ಇವ್ರಿಗೆ ನುಂಗುಲಾರ್ದ ಉಗಿಯಲಾರ್ದ ಬಿಸಿ ತುಪ್ಪ ಆಗ್ಬಿಟ್ಟಿದೆ ಅಂತ ಹೇಳಿ ಅಶೋಕ್ ಅವರು ಟ್ವೀಟ್ ಮಾಡಿದ್ದಾರೆ.